ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ತನ್ವಿಗೆ ಡೌಟ್ ಬರ್ತಾ ಇರುತ್ತೆ, ಅಲ್ಲ ಶ್ರೇಷ್ಠ ಆಂಟಿ ಯಾಕೆ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳ್ಕೊಂಡು ತುಂಬಾನೇ ಡೌಟ್ ಬರ್ತಾ ಇರ್ತಾಳೆ. ಆಗ ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠ ಬಂದಾಗ ತನ್ವಿ ಹೇಳ್ತಾಳೆ, ಆಂಟಿ ಇವಾಗ ಬಂದ್ರಾ ಅಂತ ಕೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಹೌದು ತನ್ವಿ, ನಾನು ಇವಾಗ ಹಾಸ್ಪಿಟಲಿಗೆ ಹೋಗಿ ಬಂದೆ ಅಂತ ಹೇಳ್ತಾಳೆ. ಆಗ ತನ್ವಿಗೆ ಡೌಟ್ ಬರುತ್ತೆ, ಅಲ್ಲ ಇವ್ರು ಯಾಕೆ ಇಷ್ಟು ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಏನ್ ಗೊತ್ತಾ ತನ್ವಿ, ನಾನು ಯಾಕಾದ್ರೂ ಅಲ್ಲಿಗೆ ಹೋದ್ನೋ ಅಂತ ಅನ್ಸ್ಬಿಡ್ತು, ನಿಂಗೆ ಗೊತ್ತಿದ್ಯಾ ಅಂತ ಕೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಏನಾಯ್ತು ಆಂಟಿ, ಯಾಕೆ ಈ ರೀತಿ ಹೇಳ್ತಿದ್ದೀರಾ ಅಂತ ಹೇಳ್ತಾಳೆ. ತನ್ವಿಗೆ ಗೊತ್ತಿರುತ್ತೆ ಇವಳು ಸುಳ್ಳು ಹೇಳ್ತಿದ್ದಾಳೆ, ಡ್ರಾಮಾ ಮಾಡ್ತಿದ್ದಾಳೆ ಅಂತ ಹೇಳಿ. ಆಗ ಶ್ರೇಷ್ಠ ಹೇಳ್ತಾಳೆ, ತನ್ವಿ ಅದೇನು ಗೊತ್ತಾ, ನಾನು ಹೋದಾಗ ನಿನ್ನ ಅಜ್ಜಿ ನಂಗೆ ಎಷ್ಟು ಬೈದ್ರು ಗೊತ್ತಾ, ಏ ಮನೆ ಹಾಳಿ ಯಾಕೆ ಬಂದೆ ಇಲ್ಲಿ ಅಂತ ಹೇಳಿ ಬೈತಿದ್ರು, ನಂಗಲ್ಲ ನಿಂಗೂ ಕೂಡ ಬೈದ್ರು, ಅವಳು ನಿಮ್ಮನೇಲಿದ್ದಾಳ, ನೀನು ಅವಳನ್ನ ನಿಮ್ಮನೇಲಿ ಇಟ್ಕೊಂಡಿದ್ಯಾ, ಅವಳಿಗೆ ಬುದ್ಧಿ ಇಲ್ವಾ, ತಲೆ ಸರಿ ಇಲ್ವಾ ಅಂತ ಹೇಳ್ಕೊಂಡು ನಿನ್ಗೂ ಬೈದ್ರು ಗೊತ್ತಾ ನಿಂಗೆ ಅಂತ ಹೇಳ್ತಾಳೆ. ಆಗ ತನ್ವಿ ಯೋಚನೆ ಮಾಡ್ತಾಳೆ, ಅಲ್ಲ ನಾನ್ ನಾನು ಹೋದಾಗ ನಂಗೇನು ಅಜ್ಜಿ ಹೇಳಿಲ್ಲ ಅಲ್ವಾ, ಇವ್ರಿಗೆ ಯಾಕೆ ಆ ರೀತಿ ಹೇಳಿದ್ರು, ಯಾಕೆ ಇವ್ರು ಇಷ್ಟೊಂದು ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಶ್ರೇಷ್ಠ ಹೇಳ್ತಾಳೆ, ಮತ್ತೇನ್ ಗೊತ್ತಾ, ಅಲ್ಲಿ ನಿನ್ನ ಅಜ್ಜ ಕೂಡ ಬೈದ್ರು, ಇನ್ನು ಸುನಂದ ಆಂಟಿದಾರಲ್ಲ ಅವ್ರು ಎಷ್ಟು ಬೈದ್ರು ಗೊತ್ತಾ, ನೀನ್ ಯಾಕೆ ಇಲ್ಲಿ ಬಂದೆ, ನೀನೆಲ್ಲನೂ ಸರ್ವನಾಶ ಮಾಡ್ತೀಯ ಹಾಗೆ ಹೀಗೆ ಹೇಳ್ಕೊಂಡು ಬಾಯಿಗೆ ಬಂದಾಗ ಬೈದ್ರು ಗೊತ್ತಾ, ಆದ್ರೂ ನಾನೇನು ಒಂದು ಮಾತಾಡ್ಲಿಲ್ಲ ಅವರಿಗೆ, ನಾನು ಎಲ್ಲ ನಿನಗೋಸ್ಕರ ಹೋಗಿದ್ದಲ್ವಾ, ಹಾಗಾಗಿ ನಾನು ಸುಮ್ಮನೆ ಇದ್ದೆ, ನನ್ಗೆ ಯಾಕಾದ್ರೂ ಹೋದೆ ಅಂತ ಅನಿಸ್ತು, ಅಲ್ಲಿದ್ದವರೆಲ್ಲ ನಂಗೆ ತುಂಬಾನೇ ಬೈದ್ರು ತನ್ವಿ ಪುಟ್ಟ, ಗೊತ್ತಿದ್ಯಾ ನಿಂಗೆ ಅಂತ ಹೇಳ್ತಾಳೆ. ಇನ್ನು ತನ್ವಿ ಹೇಳ್ತಾಳೆ, ಓ ಹೌದಾ ಆಂಟಿ ಅಂತ ಹೇಳ್ತಾಳೆ. ಇನ್ನು ತನ್ವಿ ಗೊತ್ತಾಗುತ್ತೆ ಇವಳೆಲ್ಲ ಸುಳ್ಳು ಹೇಳ್ತಿದ್ದಾಳೆ ಅಂತ ಹೇಳ್ಕೊಂಡು ನಾಟಕ ಮಾಡ್ತಿದ್ದಾಳೆ ಅಂತ ಹೇಳ್ಕೊಂಡು. ಆಗ ತನ್ವಿ ಹೇಳ್ತಾಳೆ, ಆಯ್ತು ಆಂಟಿ ನಾನಿನ್ನು ಹೋಗ್ತೇನೆ, ನಂಗೆ ಹೋಮ್ವರ್ಕ್ ಮಾಡ್ಲಿಕ್ಕಿದೆ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಏನು ನೀನ್ ಹೋಗ್ತೀಯಾ, ನೀನ್ ಹೋದ್ರೆ ಹೇಗೆ ನನ್ನ ಕೆಲಸ ಎಲ್ಲ ಮಾಡಿಸೋದು ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಯೋಚನೆ ಮಾಡ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ನೋಡ್ ತನ್ವಿ, ನಂಗಂತೂ ತುಂಬಾ ಟಯರ್ಡ್ ಆಗಿದೆ, ತಾಂಡವಿದ್ದಾಗ ಅವನೇ ಎಲ್ಲ ಕ್ಲೀನಿಂಗ್ ಮಾಡ್ತಿದ್ದ, ಆದ್ರೆ ಇವಾಗ ಅವನು ಕೂಡ ಯು ಎಸ್ ಎ ಹೋಗಿದ್ದಾನೆ, please Tanvi, sharing is caring ಅಲ್ವಾ, ನೀನು ಕೂಡ ಅಡುಗೆ ಮನೆ ಕ್ಲೀನ್ ಮಾಡೋಕೆ ಹೆಲ್ಪ್ ಮಾಡು ತನ್ವಿ, ಪ್ಲೀಸ್ ತನ್ವಿ ಅಂತ ಹೇಳಿ ಅವಳನ್ನ ಅಡುಗೆ ಮನೆ ಕರ್ಕೊಂಡು ಹೋಗ್ತಾಳೆ. ಇನ್ನು ತನ್ವಿ ಅಲ್ಲಿ ಬಿದ್ದಿರೋ ಪಾತ್ರೆ ಎಲ್ಲ ನೋಡಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾಳೆ, ಏನಿದು ಪಾತ್ರೆ ಈ ರೀತಿ ಇದೆ ಅಂತ ಹೇಳ್ಕೊಂಡು. ಇನ್ನು ಶ್ರೇಷ್ಠ ಹೇಳ್ತಾಳೆ, ತನ್ವಿ ನೀನು ಪಾತ್ರೆ ತೊಳಿ, ನಾನು ಇದೆಲ್ಲ ಕ್ಲೀನ್ ಮಾಡ್ತೇನೆ, ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡ್ತೇನೆ ಅಂತ ಹೇಳ್ತಾಳೆ. ಆಗ ತನ್ವಿಗೆ ಅರ್ಥ ಆಗುತ್ತೆ, ಇವ್ರು ಬೇಕಂತ ನನ್ನ ಹತ್ರ ಕೆಲಸ ಮಾಡಿಸ್ತಿದ್ದಾರೆ ಅಂತ ಹೇಳಿ. ಇನ್ನು ಶ್ರೇಷ್ಠ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ನಾನೇನು ಕ್ಲೀನ್ ಮಾಡ್ತೇನಂತ ಅಂದ್ಕೊಂಡಿದ್ಯಾ, ನಾನೇನು ಕ್ಲೀನ್ ಮಾಡಲ್ಲ ಕಣೆ, ಎಲ್ಲ ನಿನ್ನ ಕೈಯಿಂದನೇ ಮಾಡಿಸ್ತೇನೆ ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಶ್ರೇಷ್ಠ ಕ್ಲೀನ್ ಮಾಡ್ಲಿಕ್ಕಂತ ಹೋಗ್ತಾಳೆ. ಹೋಗುವಾಗ ಯೋಚನೆ ಮಾಡ್ತಾಳೆ, ಅಯ್ಯೋ ತನ್ವಿ ಏನು ಗೊತ್ತಾ, ಬೆಳಿಗ್ಗೆ ರೂಮೆಲ್ಲ ಕ್ಲೀನೇ ಮಾಡಲಿಲ್ಲ, ಹಾಗೆ ಆಫೀಸಿಗೆ ಹೋಗ್ಬಿಟ್ಟೆ, ಈಗ ಹೋಗಿ ರೂಮ್ ಕ್ಲೀನ್ ಮಾಡ್ತೇನೆ, ಅಷ್ಟರಲ್ಲಿ ಇದೆಲ್ಲ ಕ್ಲೀನ್ ಮಾಡಿ ಬಿಡು ತನ್ವಿ ಅಂತ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಆವಾಗ ಯೋಚನೆ ಮಾಡ್ತಾಳೆ ಶ್ರೇಷ್ಠ, ನಾನೇನು ರೂಮ್ ಕ್ಲೀನ್ ಮಾಡ್ತೇನೆ ಅಂತ ಅಂದ್ಕೊಂಡಿದ್ದೆ ತನ್ವಿ, ರೂಮಿಗೆ ಹೋಗಿ ಆರಾಮಾಗಿ ನಿದ್ರೆ ಮಾಡ್ತೇನೆ ಅಂತ ಹೇಳ್ತಾಳೆ. ಇನ್ನು ಬೆಳಿಗ್ಗೆ ಆಗಿರುತ್ತೆ.
ಇನ್ನು ತನ್ವಿ ಕಾಯ್ತಾ ಇರ್ತಾಳೆ, ಎಲ್ಲ ಕೆಲಸ ಮಾಡಿ ಶ್ರೇಷ್ಠನಿಗೂ ಟಿಫಿನ್ ಮತ್ತೆ ಇವಳಿಗೂ ಟಿಫಿನ್ ಎಲ್ಲ ರೆಡಿ ಮಾಡಿರ್ತಾಳೆ. ಇನ್ನು ಶ್ರೇಷ್ಠ ಯೋಚನೆ ಮಾಡ್ತಾಳೆ, ಓ ಇವಳನ್ನ ಡ್ರಾಪ್ ಮಾಡ್ತಾಳೆ ಅಂತ ಹೇಳಿ ಇವಳು ಕಾಯ್ತಿದ್ದಾಳಾ, ಒಂದ್ ಎರಡು ದಿನ ಬಿಟ್ಟಕ್ಕೆ ಇವಳು ನನ್ನ ತಲೆ ಮೇಲೆ ಹತ್ತಿ ಕೂತಿದ್ದಾಳೆ, ಬೇಕಾದ್ರೆ ಹೋಗ್ಲಿ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ತನ್ವಿ ಹೇಳ್ತಾಳೆ, ಆಂಟಿ ತಕೊಳ್ಳಿ ಟಿಫಿನ್ ಬಾಕ್ಸ್ ತಕೊಳ್ಳಿ ಅಂತ ಹೇಳ್ತಾಳೆ. ಇನ್ನು ತನ್ವಿ ಮತ್ತೆ ಶ್ರೇಷ್ಠ ಇಬ್ರು ಹೊರಗಡೆ ಬರ್ತಾರೆ. ಇನ್ನು ಶ್ರೇಷ್ಠ ಆಯ್ತು ಆಯ್ತು ತನ್ವಿ ನಂಗೆ ಗಡಿಬಿಡಿ ಆಗುತ್ತೆ ಅಂತ ಹೇಳ್ಕೊಂಡು ಸೀದಾ ಎತ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಆಂಟಿ ನನ್ನ ಡ್ರಾಪ್ ಮಾಡಲ್ವಾ ಆಂಟಿ, ಶ್ರೇಷ್ಠ ಆಂಟಿ ಶ್ರೇಷ್ಠ ಆಂಟಿ ಅಂತ ಕಿರಿಚ್ತಾ ಇರ್ತಾಳೆ. ಆದ್ರೂ ಶ್ರೇಷ್ಠ ಹಿಂತಿರುಗಿ ನೋಡೋದೇ ಇಲ್ಲ. ತನ್ವಿ ಒಬ್ಳೆ ನಿಂತಿರ್ತಾಳೆ. ಆಗ ತನ್ವಿ ಯೋಚನೆ ಮಾಡ್ತಾಳೆ, ಅಲ್ಲ ಈ ಶ್ರೇಷ್ಠ ಆಂಟಿ ಯಾಕೆ ಮಾಡ್ತಿದ್ದಾರೆ, ಅಲ್ಲ ಇವ್ರು ನನ್ನ ಡ್ರಾಪ್ ಮಾಡ್ತಾರಂತ ತಾನೇ ನಾನು ಬೆಳಿಗ್ಗೆದ್ದೆಲ್ಲ ಕೆಲಸ ಮಾಡಿ ರೆಡಿಯಾಗಿ ಕಾಯ್ತಾ ಇರೋದು, ಆದ್ರೆ ಇವ್ರು ಯಾಕೆ ಈ ರೀತಿ ಮಾಡ್ತಿದ್ದಾರೆ, ನಾನು ಕೂಡ ನೋಡ್ತಾ ಇದ್ದೇನೆ, ಪಪ್ಪ ಯು ಎಸ್ ಎಗೆ ಹೋದಾಗಿಂದ ಇವ್ರು ಈ ರೀತಿ ಬಿಹೇವ್ ಮಾಡ್ತಿದಾರಲ್ಲ, ಏನಾಗಿದೆ ಇವರಿಗೆ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಕುಸುಮ ತುಂಬಾನೇ ಡೌಟ್ ಪಡ್ತಾ ಇರ್ತಾಳೆ. ಯಾಕಂತ ಹೇಳಿದ್ರೆ ಆದಿ ಎಷ್ಟೇ ಕಾಲ್ ಮಾಡಿದ್ರು ರಿಸೀವ್ ಮಾಡ್ತಿರಲ್ಲ, ಮೆಸೇಜ್ ನೋಡ್ತಾನೆ, ಮೆಸೇಜಿಗೂ ರಿಪ್ಲೈ ಮಾಡ್ತಿರಲ್ಲ, ಇನ್ನು ವಾಯ್ಸ್ ನೋಟ್ ಕಳಿಸ್ತಾನೆ, ವಾಯ್ಸ್ ನೋಟಿಗೂ ರಿಪ್ಲೈ ರಿಪ್ಲೈ ಮಾಡ್ತಾನೆ ಇರಲ್ಲ ಆದಿ. ಆಗ ಕುಸುಮ ಯೋಚನೆ ಮಾಡ್ತಾಳೆ, ಏನಾಗಿದೆ ಆದಿಗೆ, ಆದಿ ಯಾಕೆ ಹೀಗೆ ಮಾಡ್ತಿದ್ದಾನೆ, ಅಲ್ಲ ನನ್ನ ಫ್ರೆಂಡು ಯಾಕೆ ಈ ರೀತಿ ಬಿಹೇವ್ ಮಾಡ್ತಿದ್ದಾನೆ, ನಂಗೆ ಅರ್ಥನೇ ಆಗ್ತಿಲ್ಲ ಅಂತ ಕುಸುಮ ಹೇಳ್ತಾಳೆ. ಕುಸುಮನಿಗಂತೂ ತುಂಬಾನೇ ಟೆನ್ಷನ್ ಆಗುತ್ತೆ, ಯಾಕೆ ಇವ್ರು ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ತುಂಬಾನೇ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾಳೆ. ಇನ್ನು ಈ ಕಡೆ ಭಾಗ್ಯ ಹಾಸ್ಪಿಟ್ಲಿಗೆ ಬರ್ತಾಳೆ ಕಿಶನ್ ಹತ್ರ. ಕಿಶನ್ ಹತ್ರ ಬಂದು ಹೇಳ್ತಾಳೆ, ಹೇಗಿದ್ದಾಳೆ ಪೂಜಾ ಅಂತ ಕೇಳ್ತಾಳೆ. ಆಗ ಕಿಶನ್ ಹೇಳ್ತಾನೆ, ಡಾಕ್ಟರ್ ಹೇಳಿದ್ದಾರೆ ಅತ್ತಿಗೆ ಅವಳು ಹುಷಾರಾಗಿದ್ದಾಳೆ, ಆದಷ್ಟು ಬೇಗ ಸರಿ ಹೋಗ್ತಾಳಂತೆ, ಇನ್ನೇನು ಅವಳನ್ನು ಡಿಸ್ಚಾರ್ಜ್ ಮಾಡಿ ಮನೆ ಕರ್ಕೊಂಡು ಹೋಗ್ಬೋದು ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಆಗ ಭಾಗ್ಯನಿಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಕಿಶನ್ ಹೇಳ್ತಾನೆ, ಅತ್ತಿಗೆ ನಂಗೆ ಹೇಳೋದೇ ನೆನಪೋಗಿತ್ತು, ತನ್ ತನ್ವಿ ಬಂದಿದ್ಲು ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಏನ್ ಕಿಶನ್ ಏನ್ ಹೇಳ್ತಿದ್ಯಾ, ತನ್ವಿ ಇಲ್ಲಿಗೆ ಬಂದಿದ್ಲಾ ಅಂತ ಕೇಳ್ತಾರೆ. ಆಗ ಕಿಶನ್ ಹೇಳ್ತಾನೆ, ಹೌದು ಅತ್ತಿಗೆ ತನ್ವಿ ಬಂದಿದ್ಲು, ಅವಳಿಗೆ ಪೂಜಾ ಚಿಕ್ಕಿ ನೋಡ್ಬೇಕಂತ ತುಂಬಾನೇ ಆಸೆ ಆಯ್ತು, ಹಾಗಾಗಿ ಬಂದು ಎಲ್ಲರ ಹತ್ರ ಮಾತಾಡಿ ಹೋದ್ಲು ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಹೌದಾ, ತನ್ವಿಗೆ ಪೂಜಾ ಅಂದ್ರೆ ತುಂಬಾನೇ ಇಷ್ಟ, ಅವಳಿಗೆ ಯಾವತ್ತಿದ್ರೂ ಪೂಜಾ ಚಿಕ್ಕಿ ಪೂಜಾ ಚಿಕ್ಕಿ ಅಂತ ಹೇಳ್ತಾನೆ ಇರ್ತಾಳೆ, ಪಾಪ ಅವಳು ಅದಕ್ಕೆ ಇಲ್ಲಿ ತನಕ ಬಂದಿದ್ದಾಳೆ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಕುಸುಮ ಆದಿ ಆಫೀಸಿಗೆ ಹೋಗ್ತಾಳೆ. ಆದ್ರೆ ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡ್ ಅವಳನ್ನು ಒಳಗೆ ಹೋಗ್ಲಿಕ್ಕೆ ಬಿಡ್ತಾನೆ ಇರಲ್ಲ. ಇನ್ನು ಕುಸುಮ ಹೇಳ್ತಾಳೆ, ನೋಡು ಅಲ್ಲಿ ನನ್ನ ಫ್ರೆಂಡ್ ಇದ್ದಾನೆ, ಅವನ್ನ ನಾನು ಮೀಟ್ ಮಾಡಬೇಕು ಅಂತ ಹೇಳ್ತಾಳೆ. ಆಗ ಸೆಕ್ಯೂರಿಟಿ ಗಾರ್ಡ್ ಹೇಳ್ತಾನೆ, ಏನ್ ಹೇಳ್ತಿದ್ದೀರಾ, ಹಾಗೆಲ್ಲ ಮೀಟ್ ಮಾಡೋಕ್ಕಾಗಲ್ಲ, ನಿಮ್ಮ ಹತ್ರ ಅಪಾಯಿಂಟ್ಮೆಂಟ್ ಲೆಟರ್ ಇದೆಯಾ ಅಂತ ಕೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಏನು ಆಯಿಂಟ್ಮೆಂಟಾ, ಆಯಿಂಟ್ಮೆಂಟು ಇಲ್ಲ ಏನೂ ಇಲ್ಲ, ನಾನು ಒಟ್ಟು ಮೀಟ್ ಮಾಡಬೇಕು, ನಂಗೆ ಅವನ ಹತ್ರ ಮಾತಾಡಬೇಕು ಅಂತ ಹೇಳ್ತಾಳೆ ಕುಸುಮ. ಆಗ ಅವನು ಹೇಳ್ತಾನೆ, ಹಾಗೆಲ್ಲ ಆಗೋದಿಲ್ಲ ಮೇಡಮ್, ನಾನು ಬಿಡೋದಿಲ್ಲ, ಹಾಗೆ ಸರನ್ನು ಅಪಾಯಿಂಟ್ಮೆಂಟ್ ಲೆಟರ್ ಇಲ್ಲದೆ ಯಾರನ್ನು ಕಳಿಸ್ಲಿಕ್ಕೆ ಬೈತಾರೆ ಅವ್ರು, ಯಾರಾದರೂ ಕಳಿಸಿದ್ರೆ ಸರಿಯಾಗಿ ನನಗೆ ಬೈತಾರೆ, ನೋಡಿ ಮೇಡಮ್ ಇವಾಗ ನಿಮ್ಮನ್ನು ಒಳಗೆ ಕಳಿಸ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಆಗ ಆದಿ ಕರೀತಾನೆ, ಯಾರದು, ಯಾರಷ್ಟು ಗಲಾಟೆ ಮಾಡ್ತಿರೋದು, ಯಾರಂತ ಹೇಳಿ ಅಂತ ಹೇಳ್ತಾರೆ. ಆಗ ಸೆಕ್ಯೂರಿಟಿ ಗಾರ್ಡ್ ಬಂದು ಹೇಳ್ತಾರೆ, ಅದು ಯಾರು ನಿಮ್ಮನ್ನ ನೋಡ್ಬೇಕಂತ ಹೇಳಿ ಒಂದು ಲೇಡಿ ಬಂದಿದ್ದಾರೆ, ಹಠ ಮಾಡ್ತಿದ್ದಾರೆ ಸರ್ ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಆಯ್ತು ಅವ್ರನ್ನ ಕಳಿಸಿ ಅಂತ ಹೇಳ್ತಾನೆ. ಇನ್ನು ಕುಸುಮ ಬರ್ತಾಳೆ. ಆಗ ಆದಿ ಹೇಳ್ತಾನೆ, ಗೆಳತಿ ನೀವಾ, ನೀವೇನ್ ಮಾಡ್ತಿದ್ದೀರಾ ಇಲ್ಲಿ ಅಂತ ಕೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಏನ್ ಫ್ರೆಂಡು, ನಾನು ಕೂಡ ನೋಡ್ತಾನೆ ಇದ್ದೇನೆ, ಕಾಲ್ ಮಾಡಿದ್ರೆ ಕಾಲ್ ಕೂಡ ರಿಸೀವ್ ಮಾಡಲ್ಲ, ಮೆಸೇಜ್ ಕೂಡ ನೀನು ವಾಪಸ್ ನಂಗೆ ಮಾಡಲ್ಲ, ಯಾಕೆ ಈ ರೀತಿ ಮಾಡ್ತಿದ್ಯಾ ಫ್ರೆಂಡು, ನಂಗೆ ಇವತ್ತು ಎಲ್ಲಾನು ಗೊತ್ತಾಗಬೇಕು, ಯಾಕೆ ಈ ರೀತಿ ಮಾಡ್ತಿದ್ಯಾ ಅನ್ನೋದು ನಂಗೆ ಗೊತ್ತಾಗ್ಲೇ ಬೇಕು ಅಂತ ಹೇಳ್ತಾರೆ. ಇನ್ನು ಈ ಕಡೆ ತನ್ವಿ ಶ್ರೇಷ್ಠಂಗೆ ಕಾಲ್ ಮಾಡ್ತಾಳೆ ಕಾಲೇಜಿಂದ ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ. ಆದ್ರೆ ಶ್ರೇಷ್ಠ ಕಾಲ್ ರಿಸೀವ್ ಮಾಡ್ತಾನೆ ಇರಲ್ಲ. ತನ್ವಿ ಯೋಚನೆ ಮಾಡ್ತಿರ್ತಾಳೆ, ಅಲ್ಲ ಯಾಕೆ ಶ್ರೇಷ್ಠ ಆಂಟಿ ಕಾಲ್ ರಿಸೀವ್ ಮಾಡ್ತಿಲ್ಲ, ಎರಡು ಮೂರು ಸಲ ಕಾಲ್ ಮಾಡಿದ್ರೆ ಆದ್ರೆ ಕಾಲ್ ಯಾಕೆ ರಿಸೀವ್ ಮಾಡ್ತಿಲ್ಲ ಅಂತ ಹೇಳಿ ಕಾಲ್ ಮಾಡ್ತಾನೆ ಇರ್ತಾಳೆ. ಇನ್ನು ಶ್ರೇಷ್ಠ ಪಾರ್ಟಿ ಎಂಜಾಯ್ ಮಾಡ್ತಾ ಇರ್ತಾಳೆ, ಪಾರ್ಟಿಯಲ್ಲಿ ಮಸ್ತಿ ಮಾಡ್ತಾನೆ ಇರ್ತಾಳೆ ಶ್ರೇಷ್ಠ. ಆಗ ತನ್ವಿ ಕಾಲ್ ಮಾಡ್ತಾಳೆ. ಆಗ ಶ್ರೇಷ್ಠಂಗೆ ಸಿಟ್ಟು ಬರುತ್ತೆ. ಇನ್ನು ಶ್ರೇಷ್ಠ ಫೋನ್ ರಿಸೀವ್ ಮಾಡ್ತಾಳೆ. ಇನ್ನು ಹೇಳ್ತಾಳೆ, ಏನ್ ತನ್ವಿ ನಿಂಗೆ ಅಷ್ಟು ಅರ್ಥ ಆಗಲ್ವಾ, ಕಾಲ್ ರಿಸೀವ್ ಮಾಡ್ತಿಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು, ಏನೋ ಬ್ಯುಸಿ ಇದ್ದಾನಂತ ಹೇಳಿ, ಹಾಗಿರೋ ಪದೇ ಪದೇ ಕಾಲ್ ಮಾಡ್ತಿಲ್ಲ, ನಿಂಗೇನು ಸೆನ್ಸ್ ಇಲ್ವಾ ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಅಲ್ಲ ಆಂಟಿ ನೀವು ಬರಲ್ವಾ ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ನಿಂಗೆ ಹೇಳಿದ್ರೆ ಅರ್ಥ ಆಗಲ್ವಾ, ನಾನು ಬ್ಯುಸಿ ಇದ್ದೇನೆ, ಬೇಕಾದ್ರೆ ನೀನೇ ಮನೆಗೆ ಹೋಗು ಅಂತ ಹೇಳ್ತಾಳೆ. ಇನ್ನವಳು ಫೋನ್ ಕಟ್ ಮಾಡೋದಕ್ಕೆ ಮರ್ತೋಗಿರ್ತಾಳೆ. ಅವಳು ಹಾಗೆ ಫೋನ್ ರಿಸೀವ್ ಮಾಡಿ ಹಾಗೇನೆ ಕೈಯಲ್ಲಿ ಹಿಡ್ಕೊಂಡು ಪಾರ್ಟಿ ಎಂಜಾಯ್ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿದ್ದ ಸ್ಟಾಫ್ ಹೇಳ್ತಾರೆ, ಯಾರು ಮೇಡಮ್ ಅದು ಅಂತ ಹೇಳ್ತಾರೆ. ಆಗ ಶ್ರೇಷ್ಠ ಹೇಳ್ತಾಳೆ, ಅದಾ ಒಬ್ಳು ಕೆಲ್ಸಕ್ಕೆ ಬಾರ್ದವಳು ನನ್ನ ಮನೆಗೆ ಒಕ್ಕರ್ಸ್ಕೊಂಡಿದ್ದಾಳೆ ಅವಳು ಅಂತ ಹೇಳ್ತಾಳೆ. ಆಗ ತನ್ವಿಗೆ ತುಂಬಾನೇ ಶಾಕ್ ಆಗುತ್ತೆ. ತನ್ವಿ ಯೋಚನೆ ಮಾಡ್ತಾಳೆ, ಅಂದ್ರೆ ಶ್ರೇಷ್ಠ ಆಂಟಿ ಇಷ್ಟು ದಿನ ನನ್ನ ಜೊತೆ ನಾಟಕ ಮಾಡ್ತಿದ್ರಾ, ಅಂದ್ರೆ ಅವರಿಗೆ ನಾನು ಬೇಡ, ಸುಮ್ಮನೆ ನನ್ನ ಮತ್ತೆ ಅಮ್ಮನ ಮಧ್ಯೆ ಗಲಾಟೆ ಬರ್ಲಿ ಅಂತ ಹೇಳ್ಕೊಂಡು ಈ ರೀತಿ ಎಲ್ಲ ಮಾಡ್ತಿದ್ರಾ ಅಂತ ಹೇಳ್ಕೊಂಡು ಅವಳು ತುಂಬಾನೇ ಬೇಜಾರು ಮಾಡ್ಕೊಳ್ತಾಳೆ. ಇನ್ನು ತನ್ವಿ ಡಿಸೈಡ್ ಮಾಡ್ತಾಳೆ, ಹೌದು ನಾನೀಗ ಮನೆಗೆ ಹೋಗ್ಲೇಬೇಕು, ಶ್ರೇಷ್ಠ ಆಂಟಿ ಒಳ್ಳೆಯವರಲ್ಲ ಕೆಟ್ಟವರು, ನಾನು ನನ್ನ ಮನೆಗೆ ಹೋಗ್ತೇನೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.